ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ. ಕೃಷ್ಣ ಕೃಷ್ಣ ಆ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ, ಸತ್ಯ ಸಾಕ್ಷಿ ಅವನ ದೊಡೆ ಮಾಧವ, ಸತ್ಯ ಸಾಕ್ಷಿ ಅವನ ದೊಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಶ್ರೀ ಕೃಷ್ಣನ ಮುರಳಿಯ ಗಾನ.
ರುಕ್ಮಿಣಿ ಭೀಷ್ಮಕರಾಜತನಯೇ ಎನ್ಮನೋನ್ಮಣಿ ಬಾರೆಣಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು, ಹೃದಯವು ನಿನ್ನೆಡೆ ಧಾವಿಸಿತು. ಬಾರಣಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು, ಹೃದಯವು ನಿನ್ನೆಡೆ ಧಾವಿಸಿತು. ನುಡಿಸಿದೆ ಕೊಳಲು ವಿರಹದ ಗೀತೆಯ, ನುಡಿಸಿದೆ ಕೊಳಲು ವಿರಹದ ಗೀತೆಯ, ನುಡಿಸಿದೆ ಕೊಳಲು ವಿರಹದ ಗೀತೆಯ. ರುಕ್ಮಿಣಿ ನುಡಿಸಿದೆ ಕೊಳಲು ವಿರಹದ ಗೀತೆಯ ಪಲ್ಲವಿಯನ್ನೇ ಆಡುವೆನು ಆಡುವೆನು.
ಪಲ್ಲವಿಯನ್ನೇ ಆಡುವೆನು ಆಡುವೆನು ಬಾರೆ ನೀ ಬಾಮಿನಿ ರುಕ್ಮಿಣಿ, ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು, ಹೃದಯವು ನಿನ್ನೆಡೆ ಧಾವಿಸಿತು. ರುಕ್ಮಿಣಿ, ವಿಕಸಿತ ಸುಮಗಳ ಸುಮಕೋಮಲೆ ನಿನ್ನ,
ಸ್ವಾಮಿ.
ವಿಕಸಿತ ಸುಮಗಳ ಸುಮಕೋಮಲೆ ನಿನ್ನ ಆನಂದದ ನೆನಪು ಮೂಡಿರಲು, ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ
ಆಹಾ ಆಹಾ.
ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದಿಂದು.
ವಾಸುದೇವ.
ರುಕ್ಮಿಣಿ, ಭಾರತ ಸಮರ ಒದಗಿ ಬಂದಿಹುದಿಂದು, ಭಾರತ ಸಮರ ಒದಗಿ ಬಂದಿಹುದಿಂದು,
ಸ್ವಾಮಿ.
ಭಾರತ ಸಮರ ಒದಗಿ ಬಂದಿಹುದಿಂದು ಹರುಹಲು ನಾನೀಗ ಧಾವಿಸಿ ಬಂದೆ. ರುಕ್ಮಿಣಿ, ಅರುಹಲು ನಾನೀಗ ಧಾವಿಸಿ ಬಂದೆ. ಬಾರೆ ನೀ ಬಾಮಿನಿ ರುಕ್ಮಿಣಿ, ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು, ಹೃದಯವು ನಿನ್ನೆಡೆ ಧಾವಿಸಿತು ಧಾವಿಸಿತು ಧಾವಿಸಿತು.
ವಾಸುದೇವ ಸ್ವಾಮಿ,
ರುಕ್ಮಿಣಿ,
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ. ಸ್ವಾಮಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿಯ ಗಾನವಾರಿಧಿ,
ರುಕ್ಮಿಣಿ,
ಮೋಹನ ಮುರಳಿಯ ಗಾನವಾರಿಧಿ, ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯರ ವಾಹಿನಿ. ಬಾಮಿನಿ ರುಕ್ಮಿಣಿ ಬಾಯನ್ನ ಮೊಳದಿನಿ ಮೋಹನ ಮುರಳಿಯ ಗಾನವಾಹಿನಿ.
ಆಹಾ
ಮೃದು ಮಧುರಾದರ ಸುಮಧುರ ಭಾಷಿಣಿ, ಮೃದು ಮಧುರಾದರ ಸುಮಧುರ ಭಾಷಿಣಿ, ಮಾಧವ ಹೃದಯ ಮಾದಾನಂದ ರೂಪಿಣಿ,
ಆಹಾ,
ಮಾಧವ ಹೃದಯ ಮಾದಾನಂದ ರೂಪಿಣಿ, ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ.
ಆಹಾ
ವಾಸುದೇವ, ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ, ರುಕ್ಮಿಣಿ ಹೃದಯ ನಿವಾಸ ನಿರಂತರ. ವಾಸುದೇವ,
ರುಕ್ಮಿಣಿ,
ರುಕ್ಮಿಣಿ ಹೃದಯ ನಿವಾಸ ನಿರಂತರ, ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಮಿ,
ರುಕ್ಮಿಣಿ,
ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವಸಿರಿಸುರ ಚಿರ ನವರಾಗಲೀಲಾ ಆ ನವಸಿರಿಸುರ ಚಿರ ನವರಾಗಲೀಲಾ ನೂತನ ಪ್ರೇಮ ಅಮೋಘ ಭಾವ. ರುಕ್ಮಿಣಿ,
ಸ್ವಾಮಿ
ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ,
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು?
ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ನಡೆಯಿತು.
ಆಹಾ,
ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತನಾದ ಧೌಮ್ಯನನ್ನು ಸಂಧಿಗಾಗಿ ಕಳುಹಿಸಿದನು. ಆದರೆ ಆ ದುರ್ಯೋಧನ ಸಂಧಿಗೆ ಸಮ್ಮತಿಸಲಿಲ್ಲ ರುಕ್ಮಿಣಿ. ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದಂತಿದೆ.
ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನು ಕಳೆದು ಹೋದವು. ಗೋಪಿಕಾಂಗನರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಪವಡಿಸಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸುಗಳನ್ನು ಕಾಣುವುದು ಸ್ವಾಮಿ ನಿಮಗಿನ್ನೂ ಸಾಧ್ಯವಿಲ್ಲ.
ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ಈ ನನ್ನ ವಿಶ್ರಾಂತಿಯ ದಿನಗಳು ಕಳೆದು ಹೋದವು.
ಆಹಾ,
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿದ ವೀರ ಹೃದಯವು ನರ್ತಿಸುವುದು ಸಹಜ.
ಏಳು. ಕಂಸ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತಗೊಳ್ಳಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲಿ.
ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಿರುವುದು ನಿಜ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು.
ಹಾಗಾದರೆ ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲಕರವಾದ ಕಾರಣವೇ ದೊರೆತಂತಾಯಿತು. ಹ್ಮ್ ಹ್ಮ್ ನಿಮ್ಮ ರಾಜನೀತಿಯ ಕೌಶಲವನ್ನು ನಾನೀಗ ಅರಿತೆನು. ಆದರಿದು ಪರಿಹಾಸ್ಯವಲ್ಲ ತಾನೇ?
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವದ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸಂಹರಿಸಿದ ಅವನ ಪ್ರಚಂಡ ಹಟ್ಟಹಾಸದಿಂದ ಜಗತ್ತಿನ ಜನರ ಹೃದಯವು ಈಗಲೂ ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಕೃಷ್ಣನನ್ನು ಜನರು ನೋಡುವರು.
ಆಹಾ,
ನಾನು ನಿರಸ್ತ್ರನು, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು <laughs> ನನ್ನ ಕೈಯಲ್ಲಿ. ದರ್ಪಾಂಗ ವೀರರನ್ನು ಚದುರಿದ ದಾಳಗಳಂತೆ ಅಲ್ಲಿಂದಿಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಅಳಿಸುವೆನು.
ಹ್ಮ್ ಹ್ಮ್
ಮಾನವನ ಆತ್ಮ ಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರ ಪೀಠವೇರಬಲ್ಲದೆಂಬುದನ್ನು ಜಗತ್ತಿಗೆ ತಿಳಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗುವೆನು. ರುಕ್ಮಿಣಿ, ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೂ ನೋಡುವೆ.
ಏಕೆ ಸಮರವ, ಏಕೆ ಸಮರವ, ಏಕೆ ಸಮರವ, ಏಕೆ ಸಮರವ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು, ಸತ್ಯ ಧರ್ಮಗಳನ್ನುಳಿಸಲು ಜಗದಿ ಏಕೆ ಸಮರವ, ಏಕೆ ಸಮರವ. ವಾಸುದೇವ,
ರುಕ್ಮಿಣಿ,
ಧರೆಯ ಪರಿಹರಿಪ ಪರಮಾತ್ಮನ ಲೀಲೆ ಇದೇನಿದು? ಸ್ವಾಮಿ,
ರುಕ್ಮಿಣಿ,
ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೇನಿದು? ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ. ವಾಸುದೇವ,
ರುಕ್ಮಿಣಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾಗಿ ಧರೆ ಕಾಯ್ದು ಪೊರೆವ ಜನರ ಏಕೆ ಸಮರವೋ, ಏಕೆ ಸಮರವೋ? ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳನ್ನುಳಿಸಲು ಜಗದಿ ಏಕಿ ಸಮರವೋ, ಏಕಿ ಸಮರವೋ?
ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ.
ಆಹಾ
ಏಕಿ ಚಿಂತನೆ, ಏಕಿ ಚಿಂತನೆ. ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದಿ ಜನಿಸಿಹೆನೇ ಪ್ರಿಯೇ.
ಸ್ವಾಮಿ, ಆಹಾ
ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲ್ ಈ ಲೋಕದಿ ಜನಿಸಿಹೆನೇ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ರುಕ್ಮಿಣಿ,
ಆಹಾ
ಆ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ ದರೆ ಕಾಯ್ದು ಪೊರೆವೆ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಹಾಗಾದರೆ ಈ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ?
ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಜಗತ್ತಿನಲ್ಲಿ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು.
ಆಹಾ,
ಯೌವನವು ಕಳೆದು ವಾರ್ಧಕ್ಯದ ಅದಲಾಂತಕ್ಕೆ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಅದಕ್ಕಾಗಿಯೇ ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದೆನು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ ಪ್ರೇಯಸಿ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ದುರ್ಯೋಧನ ಒದಗಿದ ಸಂಧಿಯನ್ನು ನಿರಾಕರಿಸಿ ನನ್ನ ಸಹಾಯವನ್ನು ಬಯಸಿ ಬರುತ್ತಿರುವೆಯಾ? ಬಾ. ಅರ್ಜುನ, ನನ್ನ ಪ್ರಾಣಮಿತ್ರ ಪಾರ್ಥ, ನೀನೂ ಸಹ ಯಾದವರ ಸಹಾಯವನ್ನು ಬಯಸ್ ಬಯಸಿ ಬರುತ್ತಿರುವೆಯಾ ಮಿತ್ರ? ಬಾ. ರುಕ್ಮಿಣಿ,
ವಾಸುದೇವ,
ಅಂಬುದಿ ನಿಧಿಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ರುಕ್ಮಿಣಿ,
ವಾಸುದೇವ,
ಅಂಬುದಿ ನಿಧಿಂ ಉದಯಿಸಿ ಎನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ, ಜಾದುಗೈದೆನ್ನ ಹೃದಯ ರಂಗವ.
ಆಹಾ
ರುಕ್ಮಿಣಿ, ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸಗಮಲ ಶ್ರೀ, ಮೋದದಿ ಸೆಳೆದ ಸಗಮಲ ಶ್ರೀ ಅಂಬುದಿ ನಿಧಿಂ.
ಆಹಾ, ಕಡಲ ಮಡಿಲಿ ನಿಮ್ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ.
ಆಹಾ
ಕಡಲ ಮಡಿಲಿ ನಿಮ್ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ. ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ ಸ್ವಾಮಿ,
ರುಕ್ಮಿಣಿ,
ನಾಡಿ ಮಿಡಿಸಿ ಎನ್ನ ಹೃದಯ ಪಲ್ಲಂಗದಿ. ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಪವಡಿಸಲಾಶ್ರಯ ಬೇಡಿದ ಪ್ರಭು.
ಕಡಲ ಮಡಲೆನೆಂ.
ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ತಿಶೈ ಭಾರ್ಗವಿ.
ಆಹಾ
ರುಕ್ಮಿಣಿ, ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ತಿಶೈ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿವಾಗ್ದೇವಿಯೋ. ರುಕ್ಮಿಣಿ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿವಾಗ್ದೇವಿಯೋ, ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದೆನಾ. ರುಕ್ಮಿಣಿ, ಸುರಭಿ ಶುಭೋದಯದಿ ಸಿರಿದೇವಿಯ ವರಿಸಿದೆನಾ. ಬಂದೆನ ಬಂದಿಯೊಳಾನಂದ ಪಡಿಸು, ಬಂದೆನ್ನ ಬಂದಿಯೊಳಾನಂದ ಪಡಿಸು. ಅಂಬುದಿ ನಿಧಿಂ ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ.
ಆಹಾ
ಅಂಬುದಿ ನಿಧಿಯಂ ಉದಾಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ.
ಆಹಾ
ರುಕ್ಮಿಣಿ, ಜಾದುಗೈದೆನ್ನ ಹೃದಯ ರಂಗವ ಮೋದದಿ ಸೆಳೆದ ಸಗಮಲ ಶ್ರೀ, ಮೋದದಿ ಸೆಳೆದ ಸಗಮಲ ಶ್ರೀ ಅಂಬುದಿ ನಿಧಿಯಂ.
ಆವ ದೇವನು ನಿಮ್ಮಿ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಆವ ದೇವನು ನಿಮ್ಮಿ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನ ಗೀರ್ವಾಣಿಯ ಪತಿ ಬ್ರಹ್ಮನ ಸ್ವಾಮಿ. ಗೌರಿ ಮನೋಹರನ ಗೀರ್ವಾಣಿಯ ಪತಿ ಬ್ರಹ್ಮನ ನಿಮ್ಮ ರೂಪ ರಚಿಸಿದಂತ ಆ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವ ವಾಸುದೇವ. ನಿಮ್ಮ ರೂಪ ರಚಿಸಿದಂತ ಆ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವ ಸುರಭಿ ಶುಭೋದಯದೇ ಸಿರಿದೇವನ ವರಿಸಿದನಾ. ಸುರಭಿ ಶುಭೋದಯದೇ ಸಿರಿದೇವನ ವರಿಸಿದನ. ಬಂದನ ಬಂದಿಯೋಳಾನಂದ ಪಡಿಸು ಬಂದೆಲ್ಲ ಬಂದಿಯೋಳಾನಂದ ಮೆರೆಸುವೆ. ಕಡಲ ಮಡಿಲಿ ನಿಂ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ, ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ.
ಆಹಾ
ವಾಸುದೇವ,
ರುಕ್ಮಿಣಿ,
ನಾಡಿ ಮಿಡಿಸಿ ಎನ್ನ ಹೃದಯ ಪಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಪವಡಿಸಲಾಶ್ರಯ ಬೇಡಿದ ಪ್ರಭುವೇ, ಕಡಲ ಮಡಿಲಿ ನಿಂ.
ರುಕ್ಮಿಣಿ, ನೀನಿನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು.
ವಾಸುದೇವ, ಆಹಾ,
ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬುದನ್ನು ಈ ಮಂದಿರದಲ್ಲಿಯೇ ನಿರ್ಣಯಿಸಬೇಕಿದೆ.
ಹಾಗೆ ಆಗಲಿ ಸ್ವಾಮಿ. ಸ್ವಾಮಿ, ನಾನು ಕ್ಷಣಕಾಲ.